ಏ, ನೀವು ಎಲ್ಲಿದ್ದೀರಾ ವಾಸ?
ಎಲ್ಲ ಅಲ್ಲ, ಇಲ್ಲೆಲ್ಲ ಇರೋಲ್ಲ. ನೀನೆಲ್ಲಿದ್ದೀಯಾ? ಅಡ್ಡಗಳಿಂದ ಬರ್ತೀಯ ಇಲ್ಲಿಗೆ? ಎಲ್ಲಿ ಬರುತ್ತೋ ಹನ್ನೆರಡು ಗಂಟೆ ಬರ್ತೀವಿ. ಇವತ್ತು ಬಂದಿದೆ ಬೇಗ ಅಷ್ಟೇ. ಅದೇ ತಾಲೂಕಲ್ಲ ಇರ್ತಾರೆ ಎಲ್ಲ ಒಂದ್ ಕಡೆ.
ರೆಮಿಟೆನ್ಸ್ ಮಾಡಿಬಿಡ್ತೀವಿ ಸರ್.
ಏಯ್, ಇವತ್ತು ಮೂವತ್ತಲ್ಲ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ತನಕ ಪೇಮೆಂಟ್ ತೋರಿಸು.
ನಿನ್ನೆ ಬಂದಲ್ಲಿ ಇಪ್ಪತ್ತೊಂಬತ್ತು ಒಂಬತ್ತುವರೆಗೂ ವೆರಿಫೈ ಮಾಡ್ಕೊಂಡು.
ಸರ್, ಇದು ಇದೆಲ್ಲ ಇಲ್ಲಿ ಕಟ್ಟಿದ್ದೀವಿ. ಇಪ್ಪತ್ತೈದನೇ ತಾರೀಕು ಕಟ್ಟಿದ್ದೀವಿ ಸರ್. ಗ್ಯಾಪ್ ಇದೆ ಸರ್, ಇಲ್ಲಿ ಬ್ಲ್ಯಾಂಕ್ ಇತ್ತು, ಇಲ್ಲಿ ಅಂಟಿಸಿದ್ವಿ ಸರ್ ಇಪ್ಪತ್ತೈದನೇ ತಾರೀಕು.
ನಿನ್ನೆ ಪೇಮೆಂಟ್ ಎಲ್ಲಿ ಮಾಡಿದ್ಯಣ್ಣ?
ಯಾರನ್ನು
ಸರ್, ನಿನ್ನೆದು ಇವತ್ತು ಇವತ್ತು ಮಾಡ್ತೀವಿ ಸರ್.
ಪಿ ಡಿ ಒ ನರೇಗಾದ ರೆಸಲ್ಯೂಷನ್ ಮಾಡಿಕೊಟ್ಟಿಲ್ಲ.
పంచాయతీ విజిట్ ఉంది మీ పంచాయతీకి. లక్ష్మీ సార్ వస్తున్నాము, వస్తాను.
ಅದ್ಯಾವುದೋ ರಿವೈಂಡಿಂಗ್ ಏನದು ಮೋಟರ್ ರೆಸಲ್ಯೂಷನ್ ಇಲ್ಲ.
ಡೈಲಿ ಸೈನ್ ಹಾಕ್ಬೇಕಲ್ಲ, ನಿನ್ ಸೈನ್ ಎಲ್ಲಿ ಡೈಲಿ?
ಆಯ್ತು ಕರೀರಿ.
ಏ,
ಬರಲ್ಲ, ಅವನು ಬರಲ್ಲ.
ಇಲ್ಲ, ಯಾರು ಬಂದಿದ್ದಿದ್ರೆ
ಇಲ್ವಲ್ಲ, ರೆಸಲ್ಯೂಷನ್ ಇಲ್ಲ, ಇದಿಲ್ಲ.
ಏನೇನು ಸರ್ವೆ ಇವ್ರದ್ದು ಸಂಬಂಧ ಇಲ್ಲ.
ಅದು ಯಾವುದಕ್ಕೂ ರೆಸಲ್ಯೂಷನ್ ಇಲ್ಲ. ಕಷ್ಟಪಟ್ಟು ಬರ್ದವಳೆ ಎಮ್ಮೆ ಎಪ್ಪತ್ತು ಅನ್ಸುತ್ತೆ. ಬರೀ ಹೆಸರು ಮಾತ್ರ ಬರ್ಕೊಳ್ಳೋದು ಅಷ್ಟೇ ಅಲ್ಲ. ಮ್ಯೂಸಿಕ್ ಇದೆ, ಮ್ಯೂಸಿಕ್ ನಿಮ್ಗೆಲ್ಲ. ಒಂಬತ್ತು ಕೋಟಿ ಅಲ್ಲಿ ಎಂಟು ಕೋಟಿಗೆ ದುಡ್ಡು ಕೊಟ್ಟಿದ್ದೆ, ಅದು ರೆಸಲ್ಯೂಷನ್ ಇಲ್ಲ.
ಹೇಳು ಹೇಳು.
ಫಿಲ್ಟರ್ ನೀರ್ ಹತ್ರ ತುಂಬಾ ಗಲೀಜು, ಹಸು ಕಟ್ಟಾಕ್ತಾರೆ ಅಲ್ಲಿ.
ಹಾ,
ಏ, ನಮ್ಮ ಜನ ಬುದ್ಧಿ ಇಲ್ವೇನ್ರಿ?
ನೀನು
ಇವ್ರು ಕೇಳಿದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಸರ್.
ದುಡ್ಡು ತಗೊಂಡು ಓಟ್ ಹಾಕಿ ಸಾಕ್ತೀರಿ ನೀವು.
ಜನ
ಜನ ಬುದ್ಧಿ ಇರಬೇಕು. ನಮ್ಮ ಮನೆಗೆ ನಾವು ಕ್ಲೀನ್ ಇಟ್ಕೋಬೇಕು. ಅದು మీరు చేసుకోరు. అంత గలీజ్ చేసిపోయిండా. మేము చేస్తాం, వచ్చి కడతాం, రూపాయలు కడతాను. సిగ్గేయాల మీకు జన్మాలకి. జడ్జి రావాలా మీకు క్లీన్ చేయ మీ ఊర్లో. మీ ఊర్లో అంతా ఉన్న ఉన్న జనాలు పెద్ద పెద్ద లీడర్లు లాగా ఉన్నారు ఊర్లో. మంచి చేయండి ఆ ఊరికి. మీరు రాజకీయం చేసుకొని సాయండి. అప్పుడు ఎలక్షన్ నాడు ఇప్పుడు అంతా ఒకటి క్లీన్ చేసుకోండి అయ్యా. లక్ష ಅಂತ కోట ಅಂತ దుడ్లు ఉంది పంచాయతీలో. తిన్నా అంటారు, ఎవరో వాళ్ళు తినుకుంటా అంటారు, మీరు చూసుకోండి అంతే.
ವರ್ಷಕ್ಕೆ ಅಷ್ಟು ಕೋಟಿ ಖರ್ಚು ಮಾಡ್ತಾರೆ ಸರ್ಕಾರ.
ಬರೀ ನೀನು ದುಡ್ಡು ಮಾಡ್ಕೊಂಡು ಹೋಗ್ತಾ ಇರು ಅಂತ.
ಪಿ ಡಿ ಹೋಗಿ ಬಂದು ಕೇಳಿ.
ಆ ಎಲೆಕ್ಷನ್ ಟೈಮ್ ದುಡ್ಡು ಕೊಡ್ತಾನೆ ನಿಮಗೆ, ಒಂದು ಸಾವಿರ ಎರಡು ಸಾವಿರನ ಒಂದು ಸಾವಿರ ನಾನ್ ವೆಜ್ ಹಾಕ್ತಾನೆ, ಕುಡಿಸ್ತಾನೆ, ಹೋಗಿ ಒಟ್ಟು ಬಿಡ್ತೀರಿ, ಓಟ್ ಹಾಕ್ಬಿಟ್ಟು. ಕೇಳಬೇಕು, ಐದು ವರ್ಷ ಮಗನೇ ನಿಮಗೆ ಗೆಲ್ಸಿದ್ವಿ ಮಾಡಿ ಕೆಲಸ ಅಂತ ಹೇಳ್ಬೇಕು. ಪ್ರತಿಯೊಬ್ಬ ಮೆಂಬರ್ದು ಡ್ಯೂಟಿ. ನೀವು ನಿಮ್ಮೂರಲ್ಲಿ ಎಷ್ಟು ಜನ ಮೆಂಬರ್ಗಳಿದ್ದಾರೆ, ಏನಾಕಿದ್ದಾರೆ ಉಗಿಬೇಕು.
ಮೂರು ಜನ.
ಯಾಕಂದ್ರೆ ನೀವು ಒತ್ತುವರಿ ಆಗಿರೋದು ಗಲೀಜು ಅಲ್ಲ, ನೇಣ ಮಾಡ್ತೀಯಾ ಅಂತ. ಬೆಳಗ್ಗೆ ಮೆಂಬರ್ ಕೆಲಸ ವಸೂಲು ಮಾಡ್ಕೊಳ್ಳೋದಲ್ಲ, ಸ್ವಲ್ಪ ಸುತ್ತಬೇಕು ಊರಲ್ಲಿ. ನೀವು ಲೀಡರ್ ಮಾಡಿದಿರಲ್ಲ ಅವನಿಗೆ, ಸುತ್ತಬೇಕು ಊರಲ್ಲಿ. ಎಲ್ಲೆಲ್ಲಿ ತೊಂದರೆ ಇದೆ, ಏನು ತೊಂದರೆ ಇದೆ ನೋಡ್ಕೋಬೇಕು. ಗೌರ್ಮೆಂಟ್ ದುಡ್ಡು ಬರ್ತಾ ಇದೆ, ಎಲ್ಲರೂ ವಸೂಲಿ. ಅಷ್ಟು ದೂರ ಏನದು ಜಂಗಲ್ ಕ್ಲಿನಿಕ್ಕು, ಜಂಗಲ್ ಕ್ಲೀನಿಂಗ್ ಇಷ್ಟು ದೂರ ಮಾಡೋದು ಒಂದು ಲಕ್ಷ ಚಾರ್ಜ್ ಮಾಡೋದು, ಅದಕ್ಕೆ ರೆಸಲ್ಯೂಷನ್ ಇಲ್ಲ. ಏಳು ಕೋಟಿ ರೆಸಲ್ಯೂಷನ್ ಇಲ್ಲ. ಇವನು ರಾಜಕೀಯ ಮಾಡ್ಕೊಳ್ಳೋ ಎಲೆಕ್ಷನ್ ಟೈಮಲ್ಲಿ ಒಂದು ದಿವಸ ಮಾತ್ರ. ಮತ್ತೆ ಎಲ್ಲ ಊರಲ್ಲಿ ಒಂದಾಗ್ರು, ಚೆನ್ನಾಗಿ ಬದುಕರು. ಗೌರ್ಮೆಂಟ್ ದುಡ್ಡು ಬರ್ತಾ ಇದೆ, ಎಲ್ಲ ಬರ್ತಾ ಇದೆ, ಜನಗಳು ಸೇರ್ತಾ ಇಲ್ಲ. ಅದು ಮಧ್ಯದಲ್ಲಿ ತಿಂದ್ಕೋತಾರೆ. ಈ ಥರ ಮಾಡ್ತಿರಲ್ಲ ರೀ.
ನೀವು ಹುಡುಗರು ಯಂಗ್ಸ್ಟರ್ಸ್ ಓದಿರೋ ಎಲ್ಲ ಇದ್ದೀರಲ್ಲ ನೀವು. ನೋಡ್ರಿ, ಇಲ್ಲಿ ಜಾತಿ ಮತ ಇರಬಾರ್ದು, ಮಾನವೀಯತೆ ಬೇಕು, ತೃಪ್ತಿ ಜೀವನ ಇರಬೇಕು ನಿಮಗೆ. ಶ್ರೀಮಂತಿಕೆ ಅಲ್ಲ, ತೃಪ್ತಿ ಇಲ್ಲ ಶ್ರೀಮಂತಿಕೆ ಕಟ್ಕೊಂಡು ಏನು ಮಾಡ್ತೀಯಾ? ಮಾನವೀಯತೆಯಲ್ಲಿ ಜಾತಿ ಕಟ್ಕೊಂಡು ಏನು ಮಾಡ್ತೀಯಾ? ಊರೆಲ್ಲ ಒಂದಾಗಬೇಕು. ನೀವು ಹೋಗಿ ಒಳ್ಳೆ ಕೆಲಸಗಳು ಮಾಡಿ ಕ್ಲೀನ್ ಮಾಡಿಸ್ಬೇಕು. ನಾವು ಚಿಕ್ಕ ವಯಸ್ಸಲ್ಲಿ ರಾಜಕಾಲುವೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ಕೆರೆ ಕ್ಲೀನ್ ಮಾಡೋಕ್ಕೆ ಒಂದು ತಿಂಗಳು ಕ್ಲೀನ್ ಮಾಡ್ತಾ ಇದ್ವಿ. ಮನೆ ಮನೆಗೆ ಅವರು ಚೆನ್ಕೆ ತಗೊಂಡು ನಾನು ಹೋಗ್ತಾ ಇದ್ದೆ.
ಎಲ್ಲರೂ ಹೋಗ್ತಾ ಇದ್ರು.
ಅಂದ್ರೂ ಪಾತ ಉಂಟು, ఇప్పుడు ಭಯ
ಎಲ್ಲರೂ ಊರಲ್ಲಿ ಹೋಗ್ತಾ ಇದ್ರು ಸರ್. ಹೌದು.
ఇప్పుడు అంతా కాలు ముందు కాలేసుకొని పెండ్లామ రోపేసుకొని తినుకో ఉంటుందంతే. ಧರ್ಮಕ್ಕೆ ತಲೆ ಬಾಗ್ಬೇಕು, ಅಧರ್ಮ ಯಾವನು ಕೇರ್ ಮಾಡಬಾರ್ದು ಅಲ್ವಾ? ಎಲ್ರಿಗೊಂದೇ. ನೀವು ಇಬ್ರು ಕೆಲವು ಬಿಡ್ ಕೆಲವು ಹೇಳ್ತಾ ಇದ್ರು ಯಾವ್ದು ಬಂಗಾರಪೇಟೆ ತಾಲೂಕಲ್ಲಿ ಸರ್ ಅರ್ಧ ಊರಿಗೆ ಕಡೆ ಬಿಡ್ತಾ ಈ ಕಡೆ ಬಿಡಲ್ಲ ಅಂತ. ನಾನು ಕ್ಯಾಗ ಮೇಲೆ ಮತ್ತೆ ಎಲ್ಲ ಬಿಟ್ಟ ಅವ್ನು ಮನೆ ಕಳ್ಸ್ಬಿಡ್ತೀನಿ ಬಿಡಿ ಹೋಗಂತ.
ಇವತ್ತು ಯಾರು ಕಂಟ್ರೋಲ್ ಇಲ್ಲ ಸರ್.
ಅಲ್ಲಿ ಟ್ಯಾಂಕ್ ಹತ್ರ ನೀರು ಕಟ್ತಾ ಅಂತ ಯಾರು ಹಸು ಕಟ್ತಾ ನೋಡಕ್ಕಾಗಲ್ಲ ಹೋಗಿ ನಿಮ್ಗೆ ಟ್ಯಾಂಕ್ ಪಕ್ಕದಲ್ಲೇ.
ಸರ್, ಇದು ಅದು ಏನಿದೆ ರಾಜಕೀಯ
ಏ ರಾಜಕೀಯ ಮಾಡಕ್ ಬಿಡಬೇಡ
ಅದು ಅವರು ನಮ್ ಕೇಳಿದ್ರೆ ನಮ್ಮ ಮೇಲೆ ಬರ್ತಾರೆ.
ಹೇಳಿ ಅವ್ರಿಗೆ, ರಾಜಕೀಯ ನೀವು ಅಲ್ಲಿ ಹೋಗಿ ಮಾಡ್ಕೊಳ್ಳಿ, ಇಲ್ಲಿ ಊರು ನಮಸ್ಕಾರ.
ಶುದ್ಧವಾಗಿರ್ಬೇಕು. ಅವರು ಏನ್ ಮಾಡ್ತಾರೆ ಅಂದ್ರೆ ನಮ್ಗೇನ್ ಬೇಕು ಸರ್?
ಏ ನಿನ್ಗೆ ಯಾವ ರಾಜಕೀಯ ಬೇಕಾ? ನೀನು ಎಂಪ್ಲಾಯಿ, ನೀನು ಎಂಪ್ಲಾಯಿ, ನಿನ್ಗೆ ಕೆಲಸ ಮಾಡು.
ಹೌದು ಸರ್.
ಈ ಅವ್ರಿಗೂ ಮಾಡ್ಬೇಕು ಇವ್ರಿಗೂ ಮಾಡ್ಬೇಕು, ರಾಜಕೀಯ ಮಾಡಬಾರ್ದು. ಊರ್ ಕೆಲಸ ಬಂದಾಗ ರಾಜಕೀಯ ಮಾಡಬಾರ್ದು. ನಿಮ್ಮ ಊರು ಚೆನ್ನಾಗಿರ್ಬೇಕಯ್ಯ. ರಾಜಕೀಯ ಒಂದ್ ದಿವಸ ಓಟ್ ಹಾಕೋದು, ಐದು ವರ್ಷ ಮತ್ತೆ ನಾವು ಬೆಗ್ ಮಾಡ್ತೀವಿ ಅವ್ರ ಹತ್ರ, ನಾಚಿಕೆ ಆಗ್ಬೇಕು ನಮ್ಗೆ. ಇದು ಇಷ್ಟೊಂದು ಪಂಚಾಯತ್ ಇದೆ, ಹಾಲು ಸಂಘ ಜೋರಾಗಿದೆ.
ಬಂದು ನೋಡಿದ್ದಾರೆ ಸರ್, ಆ ರಾಜಕಾಲುವೆ ಬರ್ತಾ ಇದೆ, ಇನ್ನು ಬೇರೆ ಎಲ್ಲಿ ಜಾಗ ಸಿಗ್ತಲ್ಲ ಸರ್.
ಇಲ್ಲೆಲ್ಲೂ ನಮ್ಮ ಲೋಕಾಯುಕ್ತ ಬೋರ್ಡ್ಗಳಿರಲ್ಲ,
ಇದೆ ಸರ್, ಎಲ್ಲ ಅಲ್ಲಿ ಸರ್ ಒಳಗಡೆ.
ಒಳಗಡೆ ಆಚೆ ಇರ್ಬೇಕು. ಒಳಗಡೆ ಯಾವ ಬರ್ತಾರೆ ನೋಡ್ತೀನಿ.
ಖಾಲಿ ಜಾಗ ಇಲ್ಲೇ ಇದೆಯಂತಲ್ಲ, ಎಲ್ಲೋ ಜಾಗ ಇದೆಯಾ?
ಹಿಂದ್ಗಡೆ ಇದೆ.
ಯಾರು ಇದ್ದಾರೆ?
ಇದು ಯಾವ ಜಾಗ ಇದು?
ಸೆಕ್ರೆಟರಿ ಯಾರು?
ಈ ಎಂಟ್ರೆನ್ಸ್ ಇದೆ,
ಸೆಕ್ರೆಟರಿ
ಇದೇ ಎಂಟ್ರೆನ್ಸ್.
ನೀವು ಪಿ ಡಿ
ಮೂರು ವಿಲೇಜಸ್ ಇದೆ ಸರ್.
ಹದಿಮೂರು ವಿಲೇಜಸ್ ಎಷ್ಟು ಸಲ ಕೆಟ್ಟೋಗುತ್ತೆ ತಿಂಗಳಲ್ಲಿ?
ಹೌದು ಸರ್, ಹೌದು ಸರ್. ಸರ್, ಅದು ಕರೆಂಟ್ ಪ್ರಾಬ್ಲಮ್ ಇದ್ದಾಗ ಇದಾಗುತ್ತೆ, ಇಲ್ಲ ಅಂದ್ರೆ ಒಂದು ಮೂರು ತಿಂಗಳಿಗೆಲ್ಲ
ಇದ್ ಕೊಡಿ, ಇದ್ ಕೊಡಿ.
ನೀವೆಲ್ಲ ರಿಪೇರಿ ಮಾಡಿಸಿದ ಬಗ್ಗೆ ರಿಸಿಪ್ಟ್ಸ್
ರಿಪೇರ್ ಮಾಡಿದ್ದು.
ಕ್ಯಾಶ್ ಬುಕ್ ಕ್ಯಾಶ್ ಬುಕ್ ಕೊಡಿ ಮೇಡಮ್. ರಿಲೀವ್ ಆದ್ರಂತೆ ಇವರು ಇವರು ಪ್ರೆಸೆಂಟ್.
ಶುಕ್ರವಾರ.
ಹಾ,
ನೀನ್ ಬರ್ಬೇಕಲ್ಲಣ್ಣ, ಅವ್ರು ಯಾಕೆ ನಿಲ್ಲಿಸ್ತೀಯ ರಿಲೀವ್ ಆದ್ಮೇಲೆ?
ಅವ್ರಿಗೇನು ಗೊತ್ತಿಲ್ಲ.
ಚಾರ್ಜ್ ಕೊಡ್ಲಿ ಕೊಡದೆ ಹೋಗ್ಲಿ, ನೀನ್ ಬಂದಿದೀಯಲ್ಲ.
ಅಲ್ಲ, ಅದೊಂದು ಹೇಳಿ, ಅವ್ನು ಬಿಲ್ ಕೊಡೋದು ಯಾವ ರಿಪೇರಿ
ಏನಮ್ಮ ನಿಮ್ಮ ಹೆಸರು?
ಸರ್, ಮೆಹರ್ದಾ ಸರ್.
ಮಾಡಿರ್ತಾನೆ ಅದೇ ರೇಟಿಗೆ ಕೊಡ್ಬೇಕು.
ಮಹಂತ.
ಅದೇ ಸರ್.
ನೀವು ಯಾವಾಗಾದ್ರೂ ಮಂಜೂರು ಮಾಡ್ಕೊಳ್ತೀರಿ ಅಂದರೆ ಒಂದು ಕೌಂಟ್ ಸಿಗ್ತದೆ.
ನನಗೆ ಡೌಟ್ ಏನಂದ್ರೆ ಎಲ್ಲ ಕಡೆನೂ ಒಂದೊಂದು ತಿಂಗಳು ಎರಡೆರಡು ಸಲ ಬಿಲ್ ಕೊಡ್ತೀರಾ ಅಂದ್ರೆ ಎಂಟು ಸಾವಿರದ ಎಂಟುನೂರ ಒಂಬತ್ತು.
ಅಂದರೆ ಒಂದು ಕೌಂಟ್ ಸಿಗ್ತದೆ ಏನಂತ, ಯಾವಾಗ ಕೆಟ್ಟೋಗಿತ್ತು, ಯಾವಾಗ.